ಓಂ ಶ್ರೀ ಗುರುವೇ ನಮಃ. ಈ ಕ್ಷೇತ್ರದ ಪರಮ ಪೂಜ್ಯ ಶ್ರೀ ಷಣ್ಮುಖಾನಂದ ಮಹಾಸ್ವಾಮಿಗಳವರನ್ನ ನನ್ನ ಹೃನ್ಮಂದಿರದಲ್ಲಿ ನೆನೆಸಿಕೊಂಡು, ಇವತ್ತು ಭಾರತ ದೇಶದ ಸಂಸ್ಕೃತಿಯಲ್ಲಿ ಬಹಳ ಮಹತ್ವದ ದಿನ ವೈಕುಂಠ ಏಕಾದಶಿ. ಇವತ್ತಿನ ದಿವಸ ಸ್ವರ್ಗದ ಬಾಗಿಲು 24 ತಾಸು ತೆಗೆದಿರುತ್ತದೆ ಅಂತ ನಮ್ಮ ಹಿರಿಯರು ಪೂಜ್ಯರು ಹೇಳ್ತಾ ಇದ್ರು. ಇಂಥ ಒಂದು ಶುಭ ಸಮಯದಲ್ಲಿ ಪರಮ ಪೂಜ್ಯರು, ವಿಶ್ವಸಂತರು, ನಡೆದಾಡಿದ ದೇವರು, ಮಾತನಾಡಿದ ದೇವರು, ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಕೊಟ್ಟು ಪ್ರೀತಿಯಿಂದ ಆಶೀರ್ವದಿಸಿದವರು ಆದಂಥ ಪರಮ ಪೂಜ್ಯ ಬುದ್ಧಿಜಿಯವರ ಪಾದಕಮಲಗಳಿಗೆ ಅನಂತ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ, ಈ ದಿವ್ಯ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಸಂಸ್ಥಾನ ಹಿರೇಮಠ ಬಾಲ್ಕಿ ಪೂಜ್ಯರಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಶ್ರೀ ಮನರಂಜನ ಪ್ರಣವ ಸ್ವರೂಪಿ ಗುರು ಮಹಾಂತ ಮಹಾಸ್ವಾಮಿಗಳವರು ಚಿತ್ತರಗಿ ಇಲಕಲ್ಲ ಈ ಮಠದ ಪೂಜ್ಯರಿಗೆ ಭಕ್ತಿಪೂರ್ವಕ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿದಂಥ ಪರಮ ಪೂಜ್ಯರು ತಮಗೆಲ್ಲರಿಗೂ ಒಬ್ಬ ವಾಗ್ಮಿಗಳು, ಜ್ಞಾನಿಗಳು, ಯುವಕರು ಆದಂಥ ಪೂಜ್ಯರನ್ನ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಕರುಣಿಸಿದ್ದಾರೆ. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂಥ ಶ್ರೀ ಈಶಪ್ರಸಾದ ಮಹಾಸ್ವಾಮಿಗಳವರಿಗೂ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಸಂಪೂಜ್ಯರ ಪಾದಕಮಲಗಳಿಗೆ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ನಾನು ನಿನ್ನೆ ಭಾಗವಹಿಸಬೇಕಾಗಿತ್ತು, ದಯವಿಟ್ಟು ಕ್ಷಮೆ ಇರಲಿ ತಮ್ಮೆಲ್ಲರದು. ಪರಮ ಪೂಜ್ಯ ಬುದ್ಧಿಜಿಯವರು ಭೂಮಿ ಪೂಜೆ ಮಾಡಿ ಶಾಲೆಗೆ ಒಂದು ಕಟ್ಟಡ ಬೇಗ ಆಗಲಿ ಅನ್ನುವಂಥ ಆಶೀರ್ವಚನ ನೀಡಿ ಮಾಡಿದಂಥ ಆಕ್ಟ್ ಶಾರದಾ ಪಬ್ಲಿಕ್ ಶಾಲೆ, ಆ ಶಾಲೆಯನ್ನು ಪೂಜ್ಯರು ಭೂಮಿ ಪೂಜೆ ಮಾಡಿದ್ರು. 1600 ವಿದ್ಯಾರ್ಥಿಗಳಿದ್ದಾಗ ಅದನ್ನು ಲೋಕಾರ್ಪಣೆ ಮಾಡಿದ್ರು.
ಅದು ಈಗ ಇವತ್ತಿನ ದಿವಸ 1942 ವಿದ್ಯಾರ್ಥಿಗಳನ್ನು ಹೊಂದಿದೆ. ಅಂತ ಒಂದು ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ನಿನ್ನೆ ಇರುವುದರಿಂದ ನನಗೆ ಬರಲಿಕ್ಕೆ ಆಗ್ಲಿಲ್ಲ. ದಯವಿಟ್ಟು ತಾವು ನನ್ನನ್ನು ಕ್ಷಮಿಸಬೇಕು. ಪರಮ ಪೂಜ್ಯ ಬುದ್ಧಿಜಿಯವರ ಒಂದು ಇವತ್ತಿನ ಈ ಗುರು ನಮನ ಕಾರ್ಯಕ್ರಮ, ಗುರು ಆರಾಧನಾ ಮಹೋತ್ಸವ, ಇಂಥ ಮಹೋತ್ಸವದಲ್ಲಿ ಎಲ್ಲರೂ ತಾವೆಲ್ಲರೂ ತಾಯಂದಿರು, ಸಹೋದರಿಯರು ಬಹುಸಂಖ್ಯೆಯಲ್ಲಿ ಇಲ್ಲಿ ಭಾಗಿಗಳಾಗಿದ್ದೀರಿ, ತಾವು ಪುಣ್ಯವಂತರು. ಈಗ ನೋಡಿದ್ರ ಒಂದು ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂತಂದ್ರ, ಎಲ್ಲಾರು ಗಂಡಸು ಮಕ್ಕಳು ಬಹಳ ದೊಡ್ಡವರು, ಬಹಳ ಬೇಕಾದವರು, ಅವ್ರಿಗೆ ಬಹಳ ಸರಿಸಮ ಹಕ್ಕ ಪಾಲು ಕೊಡಬೇಕು ಅನ್ನುವಂತ ಮಾತನ್ನ ನಮ್ಮ ಹಿರಿಯರೆಲ್ಲರೂ ಹೇಳ್ತಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಅದು ಉಲ್ಟಾ ಮಾಡಬೇಕು, ಹೆಣ್ಮಕ್ಳಿಗೆ ಹೆಚ್ಚು ಪಾಲು ಕೊಡಬೇಕು. ಯಾಕಂದ್ರೆ ಇಂಥ ಕಾರ್ಯಕ್ರಮದೊಳಗೆ ಇವರೆಲ್ಲರೂ ಭಾಗವಹಿಸ್ತಾರಲ್ಲ, ಅಪ್ಪಗಳ ಮ್ಯಾಲಿನ ಪ್ರೀತಿ, ಒಂದು ಭಕ್ತಿ ಏನು ಅವರು ವ್ಯಕ್ತ ಮಾಡಿದಾರ. ಇವತ್ತಿನ ಕಾರ್ಯಕ್ರಮನೂ ಏನದಪ್ಪ ಅಂತಂದ್ರೆ ಮಾತೃಶಕ್ತಿ ಸಂಗಮ. ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಹೆಂಗಿದ್ರಪ್ಪ ಅಂತಂದ್ರೆ ಅವರೊಬ್ರು ಗುರುಗಳಾಗಿರ್ಲಿಲ್ಲ, ಬರೀ ಗುರುಗಳಾಗಿರ್ಲಿಲ್ಲ, ಅವರು ಒಂದು ಮಾತೃ ಹೃದಯ ಕರುಳು ಮಕ್ಕಳ ಮೇಲೆ ಹ್ಯಾಂಗ ತಾಯಿದಿರ್ತದೆ ಅದಕ್ಕಿಂತ ಹೆಚ್ಚಿನ ಪ್ರೀತಿ ಅಪ್ಪಗಳು ನಮ್ಮ ಮೇಲೆ ಇತ್ತು ಅನ್ನುವಂಥದ್ದು ನಾವು ಅವ್ರ ಜೊತೆ ಇದ್ದಾಗ ಅವ್ರ ಸಾನ್ನಿಧ್ಯದೊಳಗ ನಾವು ಕಂಡುಕೊಂಡಿದ್ದೇವೆ, ಅನುಭವಿಸಿದ್ದೇವೆ. ಯಾವಾಗೇ ಹೋದ್ರು ಸಹಿತ ಪೂಜ್ಯರ ಹತ್ರ ಹೋಗಿ ನಮಸ್ಕಾರ ಮಾಡಿದ್ರೆ ಏನ್ ಕೇಳ್ತಿದ್ರು ಅವರು? ಹೆಂಗದಿರಿ ಅಂತ ಕೇಳ್ತಿದ್ರು ಮೊದಲ. ನೀವು ಆರಾಮದಿರೇನ ಅಂತ ಕೇಳ್ತಿದ್ರು, ನೀವು ಆರಾಮ್ ಇರಬೇಕು ಅಂತ ಹೇಳ್ತಿದ್ರು. ಆಮೇಲೆ ಏನ್ ಹೇಳ್ತಿದ್ರು ಅವರು, ಏನ ಒಂದು ಲೋಕಾರ್ಪಣೆ ಮಾಡಿದಂತ ಶಾಲೆ, ನಿಮ್ಮ ಶಾಲೆ ಹೇಗೆ ನಡೆದಿದೆ ಅನ್ನುವಂತ ಮಾತನ್ನ ಅವರು ಪ್ರಾರಂಭ ಮಾಡಿ ಉಳಿದ ವಿಷಯಗಳನ್ನ ಮಾತಾಡ್ತಿದ್ರು. ಇಂಥ ಸೌಭಾಗ್ಯ ನಮಗ ಪೂಜ್ಯ ಅಪ್ಪಗಳವರ ಸಾನ್ನಿಧ್ಯದೊಳಗೆ ಸಿಕ್ತಿತ್ತು. ಅಂತ ಪೂಜ್ಯರನ್ನ ತಾವೆಲ್ಲರೂ ನೋಡಿದಿರಿ, ಅವ್ರು ಹೇಳಿದ ಮಾತುಗಳನ್ನ ಕೇಳಿದಿರಿ, ಎಲ್ಲ ಮಾಡಿದಿರಿ. ಸಾಕಷ್ಟು ಸಹೋದರಿಯರು ಮಾತಾಡಿದ್ದಾರೆ, ಇನ್ನೂ ಸಹೋದರಿಯರು ಮಾತಾಡ್ಬೇಕು ಕಾಣುತ್ತೆ. ಅವರೆಲ್ಲರೂ ಮಾತಾಡುವಂತದ್ದು ಕೇಳುವುದು ನಮ್ಮ ಸೌಭಾಗ್ಯದ ಮೊದಲ. ಅವ್ರ ಮಾತುಗಳನ್ನು ನಾವು ನೀವೆಲ್ಲರೂ ಕೇಳೋನು, ನಾವು ನೀವು ಮಾತಾಡುವಂತ ದಿನನಿತ್ಯ ಇದ್ದೇ ಇರುತ್ತೆ. ಅದಕ್ಕೆ ಪೂಜ್ಯರು ಮತ್ತು ಸಹೋದರಿ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಒಬ್ಬ ಹೃದಯ ತಜ್ಞರು, ಚಿಕ್ಕ ಮಕ್ಕಳ ಹೃದಯ ತಜ್ಞರು. ನಮ್ಮ ಶಾಲೆಗೆ ಅವರನ್ನು ಅತಿಥಿಗಳಾಗಿ ಕರೆದಾಗ ಅವರ ಪ್ರಾರಂಭದಲ್ಲಿ ನಿಮ್ಗೆ ಗೊತ್ತಾಗತ್ತೆ ಅವ್ರು ಯಾವ ರೀತಿ ಪ್ರಾರಂಭ ಮಾಡ್ತಾರಪ್ಪ, ನಮ್ಮ ಹಿಂದೂ ಸಂಸ್ಕೃತಿ ಯಾವ ಇದನ್ನ ತಗೊಂಡು ಮಾತಾಡ್ತಾರ ಅನ್ನುವಂಥದ್ದು ಈಗ ತಾವೆಲ್ಲರೂ ಅನುಭವಿಸ್ತೀರಿ. ಪೂಜ್ಯರೆಲ್ಲರೂ ಆಶೀರ್ವಚನ ನೀಡಲಿದ್ದಾರೆ. ಬುದ್ಧಿಜಿಯವರ ಜೊತೆ ಬಹಳಷ್ಟು ಸಾನ್ನಿಧ್ಯವನ್ನ ಪಡೆದಂತ ಬಾಲ್ಕಿ ಅಜ್ಜ ಅವರು ಅದಾರೆ. ಬಾಲ್ಕಿ ಅಜ್ಜ ಅವರ ಮಾತುಗಳನ್ನು ನಾವು ನೀವೆಲ್ಲರೂ ಕೇಳುವುದದ. ನನಗ ಇಲ್ಲಿ ಕರೆಸಿ ಒಂದು ಗೌರವ, ಪೂಜ್ಯರ ಹಸ್ತದಿಂದ ಸನ್ಮಾನ, ಗೌರವ, ಇಂಥ ಗೌರವವನ್ನು ಕರುಣಿಸಿಕೊಟ್ಟಂತ ಅಂತ ಇನ್ನೂ ಒಂದು ಮಾತು ನಾನು ಹೇಳ್ಬೇಕಪ್ಪ ಅಂತಂದ್ರ, ಪರಮ ಪೂಜ್ಯ ಬುದ್ಧಿಜಿಯವರ ಹತ್ರ ಇದೀಗ ಸನ್ಮಾನಗೊಂಡ್ರು ಯಾರು? ಸಿದ್ಧಪ್ರಸಾದ ಮಹಾಸ್ವಾಮಿಗಳು. 7 ವರ್ಷ ದಿವಸ ಅವರಿಗೆ ಪ್ರಸಾದ ಮಾಡುವಂತಹದ್ದು ಸೌಭಾಗ್ಯ ಅವರಿಗೆ ಸಿಕ್ಕಿತ್ತು. ಅವರ ಒಂದು ಪ್ರಸಾದ ಮಾಡಿದ್ದನ್ನ ಅಪ್ಪುಗಳು ಸಂತೋಷದಿಂದ ಸಂತೃಪ್ತಿಯಿಂದ ಅದನ್ನು ತಗೋತಿದ್ರು. ಅದೇ ರೀತಿ ಪೂಜ್ಯರ ಒಂದು ಪೂಜೆಗೆ ಕೂತಾಗ ಮಂತ್ರಗಳನ್ನ ಹೇಳುವುದು, ಶಾಸ್ತ್ರಗಳನ್ನ ಹೇಳುವುದು, ಅಂತ ಸೌಭಾಗ್ಯ ಯಾರಿಗೆ ಸಿಕ್ಕಿತ್ತಪ್ಪ ಅಂತಂದ್ರ ನಮ್ಮ ಈಶ ಪ್ರಸಾದ ಮಹಾಸ್ವಾಮಿಗಳಿಗೆ. ಅಪ್ಪುಗಳ ಪೂಜೆ ಮಾಡಿಕೊಳ್ಳುವಾಗ ಮಂತ್ರಗಳನ್ನು ಹೇಳ್ತಿದ್ರು. ಆ ಒಂದು ಇದ್ರೊಳಗ ಇಬ್ರು ಪೂಜ್ಯರಿಗೆ ಯಾವ ರೀತಿ ಅವರಿಗೆ ಅಪ್ಪುಗಳದ ಒಂದು ಆಶೀರ್ವಾದ, ಒಂದು ಕರುಣೆ ಅವರಿಗೆ ಸಿಕ್ಕದಪ್ಪ ಅಂತಂದ್ರ 24 ತಾಸು ಅವರು ಅವ್ರ ಜೊತೆ ಇರ್ತಿದ್ರು. ಉಳಿದವ್ರು ಸುಮ್ಮನೇನೋ ಕೆಲವು ಸಮಯ ಬರೋದು ಹೋಗೋದು, ಆದ್ರೆ ಇವ್ರಿಗೆ 24 ತಾಸನು ಅವಕಾಶ ಸಿಕ್ಕಿತ್ತು. ಅಂತ ಅವಕಾಶ ಸಿಕ್ಕು ಜ್ಞಾನವನ್ನು ಪಡೆದಂತ ಇಬ್ಬರೂ ಪೂಜ್ಯರು ಈ ನಾಡನ್ನ ಬೆಳಗಲಿ. ಈಗ ಹೇಳಿದ್ರು ನಮ್ಮ ಸರ್, ಹೇಳಿದ್ರು ಡೌಳ್ಗಿ ಸರ್, ಇಲ್ಲೊಂದು ಗುರುಕುಲ ಆಗ್ಬೇಕು ಅನ್ನುವಂಥದ್ದು ಬಹಳ ಸೂಕ್ತವಾದ ಅವರು ವಿಚಾರ ಹೇಳಿದ್ದಾರೆ. ಒಂದು ಅತ್ಯುತ್ತಮ ಶಾಲೆ ಇಲ್ಲಿ ಆಗ್ಬೇಕು, ಗುರುಕುಲ ಆಗ್ಬೇಕು. ನಿನ್ನೆನೂ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ನಮ್ಮ ಶಾರದಾ ಪಬ್ಲಿಕ್ ಶಾಲೆಯಲ್ಲಿ ನರ್ಸರಿಯಿಂದ 10th CBSE ವರೆಗೆ ಇದೆ. ಆದ್ರೆ ಬಹಳ ಜನರ ಅಪೇಕ್ಷೆ ಮೂಡುಬಿದಿರಿಗೆ ಹೋಗ್ತಾರ, ಉಡುಪಿಗೆ ಹೋಗ್ತಾರ, PUCಗೆ ಅಲ್ಲಿ ಹೋಗ್ತಾರ, ಅದಕ್ಕೆ ಇಲ್ಲೇ ಒಂದು ಶಾಲೆ ಮಾಡಬೇಕು ಅನ್ನುವಂತ ಅತಿಥಿಗಳೆಲ್ಲರೂ ಹೇಳಿದ್ರು. ಪಾಲಕರ ಅಪೇಕ್ಷೆನೂ ಇತ್ತು. ಅದಕ್ಕೆ ನಿನ್ನೆ ನಾವು ಆಡಳಿತ ಸಮಿತಿಯವರು ಒಂದು ಏನ್ ಮಾಡಿದೀವಪ್ಪ ಅಂತಂದ್ರ, ಬರಲಿರುವ ದಿನಗಳಲ್ಲಿ ಒಂದು ಅತ್ಯುತ್ತಮವಾದ PU ಕಾಲೇಜನ್ನು ಮಾಡಬೇಕು. ಆ ಕಾಲೇಜ್ ಹೇಗಿರ್ಬೇಕಪ್ಪ ಅಂತಂದ್ರ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ PU college ಅಂತ ಅದಕ್ಕೆ ಹೆಸರಿಟ್ಟು ಆ ಶಾಲೆಯನ್ನ ಒಂದು ಅತ್ಯುತ್ತಮ ಶಾಲೆಯನ್ನಾಗಿ ಮಾಡಬೇಕನ್ನುವಂತ ಆಸೆಯನ್ನು ಇಟ್ಟುಕೊಂಡು ನಿನ್ನೆ ನಿರ್ಣಯ ಮಾಡಿದ್ದೀವಿ. ಆ ಎಲ್ಲ ಕಾರ್ಯಗಳಿಗೆ ಎಲ್ಲ ಸಂಪೂಜ್ಯರು ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳು ನಮ್ಮನ್ನು ಆಶೀರ್ವದಿಸಲಿ, ನಿಮಗೆಲ್ಲರಿಗೂ ಆಶೀರ್ವದಿಸಲಿ ಅಂತ ನಾನು ಅವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.